ನಮಸ್ಕಾರ ರೈತ ಬಾಂಧವರೇ, ಈ ದ್ವಿದಳ ಧಾನ್ಯಗಳಲ್ಲಿ ನಾವು ಬೀಜೋಪಚಾರ ಅನ್ನೋ ಒಂದು ಬೇಸಾಯ ಕ್ರಮ ಏನಿದೆ ಇದು ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕೆ ಅಂತ ಹೇಳಿದರೆ, ಈ ದ್ವಿದಳ ಧಾನ್ಯಗಳು ಏನಿದೆ ಈ ಬೇರುಗಳಲ್ಲಿ ಗಂಟು ಉತ್ಪತ್ತಿ ಮಾಡಿ ಅದರಲ್ಲಿ ತನಗೆ ಬೇಕಿರುವಂತಹ ಸಾರಜನಕವನ್ನು, ಯೂರಿಯಾ ಅಂಶವನ್ನು ಅದು ವಾತಾವರಣದಲ್ಲಿರುವಂತಹ ಅನಿಲ ರೂಪದ ಸಾರಜನಕದಿಂದ ಈ ಸೂಕ್ಷ್ಮ ಜೀವಿಗಳ ಕ್ರಿಯೆ ಮುಖಾಂತರ ಈ ಬೇರುಗಂಟುಗಳಲ್ಲಿ ಗಿಡಕ್ಕೆ ಸಿಗುವ ರೂಪದಲ್ಲಿ ಸಾರಜನಕವನ್ನು ತಯಾರು ಮಾಡಿ ಅದಕ್ಕೆ ಕೊಡ್ತವೆ. ಸೊ ಮುಂಚೆ ಏನಾಗ್ತಾ ಇತ್ತು, ಮಣ್ಣಿನಲ್ಲಿ ಸಾವಯವ ಅಂಶ ಹೆಚ್ಚಾಗಿ ಯಾವಾಗಲೂ ಇರ್ತಾ ಇದ್ದಿದ್ರಿಂದ ಈ ಸೂಕ್ಷ್ಮಜೀವಿಗಳು ಮಣ್ಣಲ್ಲಿ ಉತ್ಪತ್ತಿಯಾಗಿ ಅಲ್ಲೇ ಇರ್ತಾ ಇದ್ವು. ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚು ರಾಸಾಯನಿಕ ಬಳಸೋದ್ರಿಂದ ಸಾವಯವ ಅಂಶ ಕಡಿಮೆ ಮಾಡಿರೋದ್ರಿಂದ ಈ ಮಣ್ಣಿನಲ್ಲಿರುವಂತಹ ರೈಸೋಬಿಯಂ ಜೀವಾಣು ಏನಿದೆ, ಸಾರಜನಕ ಸ್ಥಿರೀಕರಿಸುವಂತಹ ಜೀವಾಣು, ಅದು ದ್ವಿದಳ ಧಾನ್ಯಗಳ ಒಂದು ಸಂಯೋಗದಿಂದ ಮಾಡುತ್ತೆ. ಸೊ ಇದು ತುಂಬ ಕಡಿಮೆ ಆಗಿರೋದ್ರಿಂದ ನಾವು ಬೀಜೋಪಚಾರದ ಮೂಲಕ ರೈಸೋಬಿಯಂ ಜೀವಾಣುಗಳನ್ನು ಬೀಜದ ಮುಖಾಂತರ ನಾವು ಒಂದು ಉಪಚಾರ ಮಾಡಿ ಮಣ್ಣಿಗೆ ಬಿತ್ತನೆ ಮಾಡಿದಾಗ ಅದು ಮಣ್ಣಿನಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಒಂದು ಮಲ್ಟಿಪ್ಲೈ ಆಗಿ ಅದು ಬೇರುಗಂಟುಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಎಷ್ಟು ಬೇರುಗಂಟುಗಳು ಜಾಸ್ತಿ ಆಗ್ತವೋ ಅಷ್ಟು ಸಾರಜನಕ ಗಿಡಕ್ಕೆ ಲಭ್ಯವಾಗುತ್ತೆ. ಸೊ ಹಾಗಾಗಿ ನಾವು ಈಗ ಬೀಜೋಪಚಾರ ಮಾಡಬೇಕು ಅಂತ ಹೇಳಿದರೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ರೈಸೋಬಿಯಂ ಜೀವಾಣುಗಳನ್ನು ಒಂದು ಪೌಡರ್ ಫಾರಮ್ನಲ್ಲಿ ಸಿಗುತ್ತೆ, ಅದರ ಜೊತೆಗೆ ಲಿಕ್ವಿಡ್ ಫಾರ್ಮಲ್ಲೂ ಸಿಗುತ್ತೆ. ಸೊ ಅದನ್ನು ನಾವು ಒಂದು ಎಕರೆಗೆ ಒಂದು 200, ಒಂದು ಎಕರೆ ಬೀಜಕ್ಕೆ 200 ಗ್ರಾಮ್ನಷ್ಟು ಈ ಸೂಕ್ಷ್ಮಜೀವಿಗಳ ಒಂದು ಏನು ಮಿಶ್ರಣ, ಜೈವಿಕ ಗೊಬ್ಬರ ಅಂತ ಹೇಳ್ತೀವಿ, ಅದನ್ನು ಸಕ್ಕರೆ ಅಥವಾ ಬೆಲ್ಲದ ಪಾಕದಲ್ಲಿ ಮಿಶ್ರ ಮಾಡಿ ನಾವು ಬಿತ್ತನೆ ಬೀಜಕ್ಕೆ ಲೇಪನ ಮಾಡಿ ಬಿತ್ತನೆಗೆ ಬಳಸಬೇಕಾಗುತ್ತೆ. ನಾವು ಈ ಸಕ್ಕರೆ ಅಥವಾ ಬೆಲ್ಲದ ಪಾಕ ಯಾಕೆ ಬಳಸ್ತೀವಿ ಅಂತ ಹೇಳಿದರೆ, ಇದು ಪೌಡರ್ ರೂಪದಲ್ಲಿ ಇರೋದ್ರಿಂದ ಅದು ಬೀಜಕ್ಕೆ ಅಂಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಬಿತ್ತನೆ ಮಾಡೋ ಸಮಯದಲ್ಲಿ ಅದು ಬೀಜದ ಮೇಲೆ ಇದ್ದಾಗ ಅದು ಮಣ್ಣಿಗೆ ಸೇರುತ್ತೆ. ಸೊ ಹಾಗಾಗಿ ಈ ಪುಡಿ ಏನಿದೆ ಅದು ಬೀಜಕ್ಕೆ ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅದು ಅಂಟ್ಕೊಳ್ಳೋದಕ್ಕೆ ಅನುಕೂಲ ಮಾಡೋದಕ್ಕೋಸ್ಕರ ಈ ಸಕ್ಕರೆ ಮತ್ತು ಬೆಲ್ಲದ ಪಾಕ ಏನಾದರೂ 5% ಸಕ್ಕರೆ ಪಾಕ ಅಂತ ಹೇಳ್ತೀವಿ. ಅಂದರೆ 1 ಲೀಟರ್ ನೀರಿಗೆ 50 ಗ್ರಾಮ್ ಅಷ್ಟು ಸಕ್ಕರೆನ ಅಥವಾ ಬೆಲ್ಲನ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದು ಅಂಟಂಟಾದಾಗ ಅದನ್ನು ತಣ್ಣಗೆ ಮಾಡಿ ಆ ತಣ್ಣಗಾಗಿರುವಂತಹ ಒಂದು ಪಾಕವನ್ನು ನಾವು ಜೈವಿಕ ಗೊಬ್ಬರ ಫಸ್ಟ್ ಆ ಪಾಕದಲ್ಲಿ ಹಾಕಿ ಮಿಶ್ರ ಮಾಡಿ ಅದನ್ನು ಬಿತ್ತನೆ ಬೀಜದ ಮೇಲೆ ಹಾಕಿ ಚೆನ್ನಾಗಿ ಕಲಸಿದಾಗ ಒಂದು ತೆಳುವಾದ ಒಂದು ಪದರದ ರೂಪದಲ್ಲಿ ಈ ಸೂಕ್ಷ್ಮಜೀವಿಗಳು ಇದರ ಬೀಜದ ಮೇಲೆ ಒಂದು ಲೇಪನ ಆಗುತ್ತೆ. ಅದನ್ನು ನಾವು ಬಿತ್ತನೆಗೆ ಬಳಸಬೇಕಾಗುತ್ತೆ. ಸೊ ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ಸಾರಜನಕದ ಜೊತೆಗೆ ಮುಖ್ಯವಾಗಿ ನಮ್ಮ ದಕ್ಷಿಣ ಭಾಗದ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಕೆಂಪು ಮಣ್ಣು ಹೆಚ್ಚು ಇರೋದ್ರಿಂದ ಇಲ್ಲಿ ಮಣ್ಣಿನಲ್ಲಿ ಹೆಚ್ಚು ಹೆಚ್ಚು ರಂಜಕದ ಅಂಶ ಇದ್ದರೂ ಸಹ ಅದು ಬೆಳೆಗೆ ಸಿಗೋ ರೂಪದಲ್ಲಿ ಇರೋದಿಲ್ಲ. ಸೊ ಈ ತರಹ ಮಣ್ಣಲ್ಲಿ ಇರುವಂತಹ ಒಂದು ರಂಜಕವನ್ನು ಬೆಳೆಗೆ ಸಿಗೋ ರೂಪದಲ್ಲಿ ಮಾಡೋದು ಅಂತ ಹೇಳಿದ್ರೆ ಅದು ಒಂದು ಸೂಕ್ಷ್ಮ ಜೀವಿಗಳು ಅಂತಲೇ ಹೇಳ್ಬೋದು. ಅದಕ್ಕೆ ರಂಜಕ ಕರಗಿಸುವ ಜೀವಾಣುಗಳು ಏನಿದೆ ಅದು ಇದು ಜೈವಿಕ ಗೊಬ್ಬರದ ರೂಪದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಅದನ್ನು ಸಹ ನಾವು ಬೀಜೋಪಚಾರ ಮಾಡೋದ್ರಿಂದ ಸಾರಜನಕದ ಜೊತೆಗೆ ರಂಜಕದ ಅಂಶನೂ ಸಿಗುತ್ತೆ. ಅದರ ಜೊತೆಗೆ ಕೆಲವೊಂದಷ್ಟು ರೋಗಗಳು ಬರ್ತವೆ. ಆ ರೋಗಗಳು ಬಿತ್ತನೆ ಸಮಯದಿಂದನೇ ಆರಂಭವಾಗೋದ್ರಿಂದ ಈ ಬಿತ್ತನೆ ಬೀಜದ ಪದರದ ಮೇಲೂ ಕೆಲವೊಂದು ರೋಗಾಣುಗಳು ಇರ್ತವೆ. ಸೊ ಅದನ್ನು ನಾವು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಶಿಲೀಂಧ್ರನಾಶಕ ಬಳಸ್ಬೋದು. ಅಂದರೆ ಈ ಕಾರ್ಬನ್ ಡೈಆಕ್ಸೈಡ್ ಅಂತ ಏನು ಒಂದು ಶಿಲೀಂಧ್ರನಾಶಕ ಇದೆ, ಅದು 1 kg ಬೀಜಕ್ಕೆ 4ರಿಂದ 5 ಗ್ರಾಮ್ ಲೆಕ್ಕದಲ್ಲಿ ಅದನ್ನು ನೀರಿನಲ್ಲಿ ಕಲಸಿ ಅದನ್ನು ಬಿತ್ತನೆ ಬೀಜಕ್ಕೆ ಲೇಪನ ಮಾಡ್ಬೋದು. ಸೊ ಈ ಥರ ಲೇಪನ ಮಾಡಿ ಬಿತ್ತನೆ ಮಾಡೋದ್ರಿಂದ ಏನಾಗುತ್ತೆ, ಈ ರೋಗ ಬರೋದನ್ನು ನಾವು ಹತೋಟಿ ಮಾಡ್ಬೋದು. ಆದರೆ ಇಲ್ಲಿ ನಾವು ಹೆಚ್ಚಾಗಿ ರೈಸೋಬಿಯಂ ತುಂಬ ಮುಖ್ಯವಾಗಿರೋದು. ಸೊ ಈ ರೈಸೋಬಿಯಂ ಜೊತೆಗೆ ನಾವು ಶಿಲೀಂಧ್ರನಾಶಕ ಬಳಸಿದಾಗ ಅದು ಈ ಸೂಕ್ಷ್ಮ ಜೀವಿಗಳ ಸಂಖ್ಯೆಯನ್ನು ಕಡಿಮೆ ಮಾಡುವ ಒಂದು ಪ್ರಮೇಯ ಇರೋದ್ರಿಂದ ನಾವು ಈ ಶಿಲೀಂಧ್ರನಾಶಕದ ಬದಲಾಗಿ ಟ್ರೈಕೋಡರ್ಮಾ ಅಥವಾ ಸೂಡೋಮೋನಾಸ್ ಅನ್ನುವಂತಹ ಒಂದು ಸೂಕ್ಷ್ಮ ಜೀವಿಗಳು ಏನಿದ್ದಾವೆ ಅವು ಈ ರೋಗವನ್ನು ಹತೋಟಿ ಮಾಡ್ತವೆ. ಈ ಸೊರಗು ರೋಗ ಏನಿದೆ ಅದನ್ನು ಹತೋಟಿ ಮಾಡೋದ್ರಿಂದ ಈ ವಿಶ್ವವಿದ್ಯಾನಿಲಯ, ನಮ್ಮ Bengaluru ಕೃಷಿ ವಿಶ್ವವಿದ್ಯಾನಿಲಯದವರು ಒಂದು ಸೂಕ್ಷ್ಮ ಜೀವಾಣುಗಳ ಮಿಶ್ರಣವನ್ನೇ ತಯಾರಿಸಿದ್ದಾರೆ. ಅದರಲ್ಲಿ ಸಾರಜನಕ ಸ್ಥಿರೀಕರಿಸುವ ಜೀವಿಗಳು ಮತ್ತು ರಂಜಕ ಕರಗಿಸುವ ಸೂಕ್ಷ್ಮ ಜೀವಿಗಳು ಮತ್ತು ಪೊಟ್ಯಾಶ್ ಸಿಗುವಂತೆ ಮಾಡುವಂತಹ ಜೀವಿಗಳು, ಅದ್ರ ಜೊತೆಗೆ ಟ್ರೈಕೋಡರ್ಮಾ, ಸೂಡೋಮೋನಾಸ್ ಇವೆಲ್ಲ ಇರೋದ್ರಿಂದ ಒಟ್ಟಿಗೆ ನಾವು ಈ ಸೂಕ್ಷ್ಮ ಜೀವಿಗಳ ಒಂದು ಮಿಶ್ರಣವನ್ನು 1 ಎಕರೆಗೆ 200 ಗ್ರಾಮ್ ಪ್ರಮಾಣದಲ್ಲಿ ಬೀಜೋಪಚಾರ ಮಾಡಿ ಹಾಕಿದಾಗ ನಮಗೆ ಒಂದು ಸಾರಜನಕ, ರಂಜಕ, ಪೊಟ್ಯಾಶ್ ಪೋಷಕಾಂಶಗಳು ಸಿಗುತ್ತೆ. ಅದರ ಜೊತೆಗೆ ನಾವು ರೋಗಗಳನ್ನು ಹತೋಟಿ ಮಾಡ್ಬೋದು. ಮತ್ತು ಇನ್ನೊಂದು, ಈ ಸೂಕ್ಷ್ಮಜೀವಿಗಳು ಒಂದು ಬೇರುಗಂಟು ಮಾಡೋದಕ್ಕೋಸ್ಕರ ಏನಿದೆ ಅದಕ್ಕೆ ಒಂದು ಗಿಡದಿಂದ, ದ್ವಿದಳ ಧಾನ್ಯ ಗಿಡದಿಂದ ಒಂದು ಸಂಕೇತ ಕೊಡ್ತಾವವು ಈ ಸೂಕ್ಷ್ಮಜೀವಿಗಳಿಗೆ. ನಾ ಗಿಡ ಇದೆ, ನೀವು ಬಂದು ಇದಕ್ಕೆ ಬೇರುಗಂಟು ಮಾಡಿ ಇಲ್ಲಿ ಸಾರಜನಕ ಸ್ಥಿರೀಕರಣ ಮಾಡ್ಬೋದು ಅಂತ. ಅದಕ್ಕೆ ಒಂದು ಲಘು ಪೋಷಕಾಂಶ ಬೇಕಾಗುತ್ತೆ, ಮಾಲ್ಬಿಡಿನಮ್. ಆ ಮಾಲ್ಬಿಡಿನಮ್ ಜಾಸ್ತಿ ಇದ್ದಷ್ಟು ಆ ಸಂಕೇತ ಹೆಚ್ಚು ಬಂದಿದ್ರಿಂದ ಹೆಚ್ಚು ಬೇರು ಗಂಟುಗಳಾಗ್ತವೆ. ಸೊ ಆ ಉದ್ದೇಶದಿಂದ 1 kg ಬಿತ್ತನೆ ಬೀಜಕ್ಕೆ 4 ಗ್ರಾಮ್ ಸೋಡಿಯಂ ಮಾಲ್ಬಿಡೇಟ್ ಹಾಕಿ ನಾವು ಬೀಜೋಪಚಾರ ಮಾಡೋದ್ರಿಂದ ಮತ್ತಷ್ಟು ಈ ಬೇರುಗಂಟುಗಳ ಸಂಖ್ಯೆ ಹೆಚ್ಚಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ನಾವು ಈ ಬೀಜೋಪಚಾರ ನೋಡ್ತಾ ಇದ್ದಾಗ ಒಂದು ಪೋಷಕಾಂಶ ಬಳಸ್ತಾ ಇದ್ದೀವಿ, ಒಂದು ಸೂಕ್ಷ್ಮಜೀವಿಗಳು, ಮತ್ತೊಂದು ಶಿಲೀಂಧ್ರನಾಶಕ, ಈ ಥರ ಎಲ್ಲ ಬಳಸಿದಾಗ ನಾವು ಯಾವುದು ಬಿತ್ತನೆ ಬೀಜಕ್ಕೆ ಬೀಜೋಪಚಾರ ಮಾಡಬೇಕಪ್ಪ, ಎಲ್ಲ ಮಾಡಿದರೆ ಆಗುತ್ತೋ ಅಂತ ಒಂದು ಮನಸ್ಸಲ್ಲಿ ಯೋಚನೆ ಬರುತ್ತೆ. ಸೊ ನಾವು ಇದು ಎಲ್ಲದರಿಂದನೂ ಬೀಜೋಪಚಾರ ಮಾಡಬೇಕಾದ್ರೆ ಒಂದು ವಿಧಾನ ಇದೆ ಸುಲಭವಾಗಿ. ಮೊಟ್ಟ ಮೊದಲನೇದಾಗಿ ಏನಾಗುತ್ತೆ ಅಂತ ಹೇಳಿದರೆ, ಈ ಶಿಲೀಂಧ್ರನಾಶಕದಿಂದ ನಾವು ಮೊದಲು ಬೀಜೋಪಚಾರ ಮಾಡಬೇಕಾಗುತ್ತೆ. ಅದಾದ ನಂತರ ಈ ಪೋಷಕಾಂಶದಿಂದ ಬೀಜೋಪಚಾರ ಮಾಡಬೇಕು. ಅದರ ಒಂದು ಪದರದ ಮೇಲೆ, ಶಿಲೀಂಧ್ರನಾಶಕದ ಪದರದ ಮೇಲೆ ಪೋಷಕಾಂಶಗಳ ಪದರ ಮಾಲ್ಬಿಡಿನಮ್ ಅಥವಾ ಜಿಂಕ್ ಏನಿದೆಯೋ ಅದರಿಂದ ಬೀಜೋಪಚಾರ ಮಾಡೋದು. ಅದಾದ ನಂತರ ಈ ಸೂಕ್ಷ್ಮ ಜೀವಿಗಳ ಮಿಶ್ರಣ ಏನಿದೆ ಅದರಿಂದ ನಾವು ಬೀಜೋಪಚಾರ ಮಾಡಬೇಕು. ಸೊ ನಾವಿಲ್ಲಿ ಪೋಷಕಾಂಶಗಳ ಜೊತೆಗೆ ಶಿಲೀಂಧ್ರನಾಶಕ ಎಲ್ಲ ಬಳಸೋದ್ರಿಂದ ನಮಗೆ ಈ ಸೂಕ್ಷ್ಮಜೀವಿಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅನ್ನೋ ಒಂದು ಮನಸ್ಸಲ್ಲಿ ಇದ್ದಾಗ ನಾವು ದುಪ್ಪಟ್ಟು ಪ್ರಮಾಣದ ಒಂದು ಜೈವಿಕ ಗೊಬ್ಬರವನ್ನು ಬಳಸ್ಬೋದು. ಅಂದರೆ 200 ಗ್ರಾಮ್ ಬದಲಾಗಿ 400 ಗ್ರಾಮ್ ಒಂದು ಎಕರೆ ಬಿತ್ತನೆ ಬೀಜಕ್ಕೆ ಬಳಸಿದಾಗ ಅದರ ಸಂಖ್ಯೆ ಅಷ್ಟು ವ್ಯತಿರಿಕ್ತವಾಗಿ ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾವು ಎಲ್ಲ ಥರದ ಒಂದು ಕೊರತೆಯನ್ನು ನೀಗಿಸ್ಬೋದು. ಪೋಷಕಾಂಶ, ರೋಗ ನಿರ್ವಹಣೆ ಯನ್ನು ಎರಡೂ ಮಾಡಿ ನಾವು ಒಂದು ಉತ್ತಮ ಬೆಳೆ ತೆಗೆಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಹೀಗಾಗಿ ರೈತರು ಮರೆಯದೆ ಬಿತ್ತನೆಗೆ ಮುಂಚೆ ಬೀಜೋಪಚಾರ ಮಾಡೋದ್ರಿಂದ ತುಂಬ ಅನುಕೂಲ. ಇದು ತುಂಬ ಸರಳ ಮತ್ತು ಸುಲಭವಾದ ವಿಧಾನ. ಇದಕ್ಕೆ ಕೇವಲ 200 ಗ್ರಾಮಷ್ಟು ನಮಗೆ ಜೈವಿಕ ಗೊಬ್ಬರ ಅಥವಾ 24 ಗ್ರಾಮಷ್ಟು ಸೋಡಿಯಂ ಮಾಲ್ಬಿಡೇಟ್ ಬೇಕಾಗುತ್ತೆ. ಕಡಿಮೆ ಪ್ರಮಾಣ ಇರುತ್ತೆ, 5 ನಿಮಿಷದ ಕೆಲಸ. ಸುಲಭವಾಗಿ ನಾವು ಸಕ್ಕರೆ ಬೆಲ್ಲದ ಪಾಕ ಅಥವಾ ನೀರಲ್ಲಿ ಕರಗಿಸ್ಬಿಟ್ಟು ಅದನ್ನು ಮಿಶ್ರಣ ಮಾಡೋದಷ್ಟೆ. ತುಂಬ ಸುಲಭವಾದ ಕೆಲಸ, ಕಡಿಮೆ ಸಮಯದ್ದು, ಕಡಿಮೆ ಶ್ರಮದಾಯಕ. ಆದರೆ ಅದರಿಂದ ಬರುವಂಥ ಪ್ರತಿಫಲ ಏನೈತೆ ತುಂಬ ಹೆಚ್ಚಿರುತ್ತೆ. ಇಳುವರಿಯಲ್ಲಿ ನಾವು ಅಧಿಕತೆ ಕಾಣೋದ್ರಿಂದ ನಮಗೆ ಕೃಷಿಯಲ್ಲಿ ಲಾಭನೂ ಹೆಚ್ಚಾಗುತ್ತೆ. ಹಾಗಾಗಿ ರೈತ ಬಾಂಧವರು ತಪ್ಪದೇ ಬೀಜೋಪಚಾರ ಮಾಡಬೇಕಾಗುತ್ತೆ. ಧನ್ಯವಾದಗಳು.